10 ದಿನಗಳ ಹಿಂದೆ ಚಳ್ಳಕೆರೆ ನಗರದಲ್ಲಿ ಕಾಣೆಯಾಗಿದ್ದ ಬೈಕು ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯಲ್ಲಿ ನಕಲಿ ಕೀ ಮಾಡುವವರ ಬಳಿ ಮಂಗಳವಾರ 12 ಗಂಟೆ ಸಮಯದಲ್ಲಿ ಬೈಕ್ ಪತ್ತೆಯಾಗಿದೆ. ಇನ್ನು ಚಳ್ಳಕೆರೆ ನಗರದ ಶ್ರೀನಿವಾಸ್ ಬೇಕರಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಂಥ ಕಾರ್ಮಿಕನ ಬೈಕನ್ನು ಚಳ್ಳಕೆರೆ ನಗರದ ಸಂತೆ ಮೈದಾನದಲ್ಲಿರುವ ಗಣೇಶ್ ದೇವಾಲಯದ ಬಳಿ ನಿಲುಗಡೆ ಮಾಡಿದ್ದಂಥ ಸಂದರ್ಭದಲ್ಲಿ ಬೈಕನ್ನು ಕಳ್ಳರು ಎಗರಿಸಿಕೊಂಡು ಪರಾರಿಯಾಗಿದ್ದರು. ಆದರೆ ಆ ಬೈಕು ಇಂದು ಮಂಗಳವಾರ ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯ ನಕಲಿ ಕೀ ಮಾಡುವವರ ಬಳಿ ಪತ್ತೆಯಾಗಿದ್ದು, ತಕ್ಷಣವೇ ಬೈಕ್ ಮಾಲೀಕನು ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಚಳ್ಳಕೆರೆ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿ ನಕಲಿ ಕೀ ಮಾಡುವವರನ್ನು ವಶಕ್ಕೆ ಪಡೆದುಕೊಂಡು ತನಿಖೆ ಕೈಗೊಂಡಿದ್ದಾರೆ. ಇನ್ನು 10 ದಿನಗಳ ಹಿಂದೆ ಚಳ್ಳಕೆರೆ ನಗರದ ಸಂತೆ ಮೈದಾನದ ಬಳಿರುವ ಗಣೇಶ ಗುಡಿ ಬಳಿ ಬೈಕು ಕಳ್ಳತನವಾಗಿತ್ತು. ಇನ್ನು ಈಗ ನಕಲಿ ಕೀ ಮಾಡುವವರ ಬಳಿ ಬೈಕ್ ಪತ್ತೆಯಾದ ಹಿನ್ನೆಲೆಯಿಂದ ಚಳ್ಳಕೆರೆ ಪೊಲೀಸರು ನಕಲಿ ಕೀ ಮಾಡುವವರನ್ನು ವಶಕ್ಕೆ ಪಡೆದುಕೊಂಡು ತನಿಖೆ ಕೈಗೊಂಡಿದ್ದಾರೆ.